ಹರೇ ಶ್ರೀನಿವಾಸ. ಇವತ್ತು ನಮ್ಮ ಶ್ರೀಮಠದಲ್ಲಿ ಸಂತ ಶ್ರೇಷ್ಠರಾದಂಥ ಶ್ರೀ ಹರಿಕಾಕ ಗೋಸಾವಿಯವರ ಪುಣ್ಯತಿಥಿ ಪ್ರಯುಕ್ತ ಮೂರು ದಿನದ ಕಾರ್ಯ ಕಾರ್ಯಕ್ರಮ ಆರಂಭ ಆಗಿದೆ. ಒಂದು, ಎರಡು, ಮೂರು ಈ ಮೂರು ದಿನದಂದು ಇವತ್ತು ಹರಿನಾಮ ಸಪ್ತಾಹದ ಆರಂಭದ ದಿನ. ವೀಣೆಯನ್ನು ಧರಿಸಿ ರಾಮಕೃಷ್ಣ ಗೋವಿಂದ ವಿಠ್ಠಲ ಕೇಶವ ಮಂತ್ರದ ಉಚ್ಚಾರಣೆ ಇಪ್ಪತ್ನಾಲ್ಕು ಗಂಟೆಯೂ ನಡೀತಿರುತ್ತೆ. ನಾಳೆ ಶ್ರೀಮಠದಲ್ಲಿ ಗಣಹೋಮದ ಆಯೋಜನೆ ಇದೆ. ಇದರಲ್ಲೇ ನೂರಾರು ಜನರು ಸಹಭಾಗಿಯಾಗ್ತಾರೆ. ನಾಡಿದ್ದು ಅಂದರೆ ಶುಕ್ರವಾರ ಹರಿಕಾಕ ಅವರ ಪುಣ್ಯತಿಥಿ ಇದೆ. ಆವತ್ತು ಮಹಾಪ್ರಸಾದದ ಆಯೋಜನೆ ಇದೆ. ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಪ್ರಸಾದವನ್ನು ಗ್ರಹಣ ಮಾಡ್ತಾರೆ ಹಾಗೂ ಹರಿಕಾಕ ಅವರ ಪುಣ್ಯತಿಥಿಯಲ್ಲಿ ಸಹಭಾಗಿಯಾಗಿರ್ತಾರೆ. ಈ ಕಾರ್ಯಕ್ರಮದ ಪ್ರಯುಕ್ತ ಮೊನ್ನೆ ರವಿವಾರ ಅಂದರೆ ಇಪ್ಪತ್ತೊಂಬತ್ತು ಡಿಸ್ ಡಿಸೆಂಬರಂದು ನಮ್ಮ ಶ್ರೀಮಠದಲ್ಲಿ ಗಾಯನ ಸ್ಪರ್ಧೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಅಕ್ಕಪಕ್ಕದ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಬೇರೆ ಬೇರೆ ಊರಿನ ಮಕ್ಕಳು ಬಂದು ಸ್ಪರ್ಧೆಯಲ್ಲಿ ಸಹಭಾಗಿಯಾಗಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ. ಆ ಸ್ಪರ್ಧೆಯಲ್ಲಿ ಗೆದ್ದಂತಹ ಸ್ಪರ್ಧಾಳುಗಳಿಗೆ ನಾ ನಾಡಿದ್ದು ಅಂದರೆ ಶುಕ್ರವಾರ ಬೆಳಗ್ಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ಮಹಾಪ್ರಸಾದ, ಪಲ್ಲಕ್ಕಿ ಸೇವೆ ಇಂಥ ಅನೇಕ ಕಾರ್ಯಕ್ರಮಗಳು ಇರ್ತವೆ. ಈ ಕಾರ್ಯಕ್ರಮಕ್ಕೆ ಇನ್ನೂ ಬಹಳಷ್ಟು ಭಕ್ತಾದಿಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದ ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ತತ್ಸತ್ ಕೃಷ್ಣ ಅರ್ಪಣಮಸ್ತು. ಸಾಕದ.